ಅರೆ ಅರೆ ತಮ್ಮ, ಓಂ ಶಾಂತಿ. ಪಾವನರಾಗಲು ಒಂದಾಗಿದೆ ನೆನಪಿನ ಬಲ, ಇನ್ನೊಂದು ಶಿಕ್ಷೆಯ ಬಲ. ನೀವು ನೆನಪಿನ ಬಲದಿಂದ ಪಾವನರಾಗಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸುತ್ತಾರಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಆ ಸರ್ಜನ್ ರೋಗಿಗಳಿಗೆ ಧೈರ್ಯವನ್ನ ಕೊಡ್ತಾರೆ, ಈಗ ಕಾಯಿಲೆಯು ನಿವಾರಣೆಯಾಗಿ ಬಿಡುತ್ತೆ. ಹಾಗೆಯೇ ಆತ್ಮಿಕ ಸರ್ಜನ್ ಸಹ ನೀವು ಮಕ್ಕಳಿಗೆ ಧೈರ್ಯ ಕೊಡ್ತಾರೆ. ಮಕ್ಕಳೇ, ನೀವು ಮಾಯೆಯ ಕಾಯಿಲೆಯಿಂದ ಗಾಬರಿ ಆಗಬಾರ್ದು. ಸರ್ಜನ್ ಔಷಧಿಯನ್ನ ಕೊಡ್ತಾರೆ ಎಂದರೆ ಈ ಕಾಯಿಲೆಗಳೆಲ್ಲವೂ ಹೊರಬಂದು ಬಿಡುತ್ತೆ. ಯಾವ ಸಂಕಲ್ಪಗಳು ಅಜ್ಞಾನ ಕಾಲದಲ್ಲಿಯೂ ಸಹ ಬಂದಿರುವುದಿಲ್ಲವೋ ಅವು ಸಹ ಬರುತ್ತೆ. ಆದರೆ ತಾವು ಎಲ್ಲವನ್ನ ಸಹನೆ ಮಾಡಬೇಕು. ಸ್ವಲ್ಪ ಪರಿಶ್ರಮ ಪಡಿ, ನಿಮ್ಮ ಸುಖದ ದಿನಗಳು ಬಂದಿತೆಂದರೆ ಬಂದಿತು. ಓಂ ಶಾಂತಿ. ಬೇಹದ್ದಿನ ತಂದೆ ಎಲ್ಲ ಮಕ್ಕಳಿಗೂ ತಿಳಿಸ್ತಾರೆ, ನೀವು ಎಲ್ಲರಿಗೆ ಈಗ ತಂದೆ ಬಂದಿದ್ದಾರೆ, ಧೈರ್ಯವನ್ನು ಕೊಡುತ್ತಿದ್ದಾರೆ ಎಂದು ಸಂದೇಶವನ್ನು ತಲುಪಿಸಬೇಕು. ಯಾಕೆಂದ್ರೆ ಭಕ್ತಿ ಮಾರ್ಗದಲ್ಲಿ ತಂದೆಯೇ ಬನ್ನಿ, ಬಂದು ಮುಕ್ತರನ್ನಾಗಿ ಮಾಡಿ ದುಃಖದಿಂದ ಬಿಡಿಸಿ ಎಂದು ಕರೆಯುತ್ತಾರೆ. ಆದ್ದರಿಂದ ತಂದೆಯು ಧೈರ್ಯ ಕೊಡ್ತಾರೆ. ಮಕ್ಕಳೇ, ಇನ್ನು ಸ್ವಲ್ಪ ದಿನಗಳಿವೆ. ಯಾರಿಗಾದ್ರೂ ಕಾಯಿಲೆಯು ನಿವಾರಣೆಯಾಗುವ ಸಮಯದಲ್ಲಿ ಈಗ ಎಲ್ಲವೂ ಸರಿಯಾಗಿ ಬಿಡುತ್ತದೆ ಎಂದು ಹೇಳ್ತಾರೆ.
ಲೇ ತಮ್ಮ, ತಂದೆ ಹೇಳ್ತಾ ಇದ್ದಾರೆ, ಮಕ್ಕಳೇ ನನ್ನೊಬ್ಬನನ್ನ ನೆನಪು ಮಾಡಬೇಕಂತೆ, ಆಗ ನಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತಂತೆ. ಒಂದು ವೇಳೆ ನೆನಪು ಮಾಡದಿದ್ದರೆ ಪಾಪ 100 ಪಟ್ಟು ಹೆಚ್ಚಾಗಬಹುದು. ಏಕೆಂದರೆ ಪಾಪಾತ್ಮರಾಗಿ ನಿಂದನೆಯನ್ನ ಮಾಡಿಸುತ್ತೀರಿ. ಆ ಕಾರಣ ಇವರಲ್ಲಿ ಆಸುರಿ ನಡವಳಿಕೆಯೇ ಕಂಡು ಬರುತ್ತೆ. ಅಂದಮೇಲೆ ತಮ್ಮ ಬಾಬಾ ಹೇಳ್ತಿದ್ದಾರೆ, ಇವರಿಗೆ ಈಶ್ವರನು ಇಂತಹ ಮತವನ್ನು ಕೊಡುತ್ತಾರೆಯೇ ಅಂತ ಮನುಷ್ಯ ಕೇಳ್ತಾರೆ. ಏರಿಳಿತವೂ ಆಗತ್ತೆ. ಒಳ್ಳೊಳ್ಳೆಯ ಮಕ್ಕಳು ಸೋಲನ್ನ ಅನುಭವಿಸುತ್ತಾರೆ. ಆದ್ದರಿಂದ ಪಾಪವು ಪರಿಹಾರವಾಗುವುದೇ ಇಲ್ಲ, ಅದನ್ನು ಅನುಭವಿಸಬೇಕಾಗುತ್ತದೆ. ಇದು ಬಹಳ ಚೀಚಿ ಪ್ರಪಂಚವಾಗಿದೆ. ಇಲ್ಲಿ ಎಲ್ಲವೂ ಆಗುತ್ತಿರುತ್ತದೆ. ತಂದೆನೇ ಬಂದು ನಮಗೆ ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ ತಿಳಿಸಿ ಅಂತ ಕರೀತಾರೆ. ತಂದೆಗೂ ಗೊತ್ತಿದೆ, ಆ ಕಡೆ ಹಳೆಯ ಪ್ರಪಂಚವಾಗಿದೆ, ಈ ಕಡೆ ಹೊಸ ಪ್ರಪಂಚ. ಅಂಬಿಗನಾಗಿದ್ದೀರಿ, ಈಗ ಪುರುಷೋತ್ತಮರಾಗಲು ಹೋಗ್ತೀರಾ. ನಿಮ್ಮದು ಹಳೆಯ ಪ್ರಪಂಚದಿಂದ ದೋಣಿಯ ಹಗ್ಗ ಬಿಚ್ಚಲ್ಪಟ್ಟಿದೆ ಅಂದಾಗ ಎಲ್ಲಿಗೆ ಹೋಗುತ್ತಿದ್ದೀರಿ? ಆ ಮನೆಯನ್ನೇ ನೆನಪು ಮಾಡಬೇಕು ಅಂತ ಬಾಬಾ ಹೇಳ್ತಾರೆ ತಮ್ಮ. ತಪ್ಪು ಹೆಜ್ಜೆ ಇಡುವುದು ಸಹಜ, ಬೇಗ ಎಚ್ಚೆತ್ತುಕೊಳ್ಳುವುದು ಬುದ್ಧಿವಂತಿಕೆ. ತಪ್ಪಾದಾಗ ಕೊರುವುದಕ್ಕಿಂತ ಮುಂಚೆ ತಪ್ಪಾಗದಂತೆ ನೋಡಿಕೊಳ್ಳುವುದು ಉತ್ತಮವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನಾನು ತಾವು ಮಕ್ಕಳನ್ನ ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ನೀವು ನನ್ನನ್ನ ನೆನಪು ಮಾಡಿ ಮತ್ತು ಸೃಷ್ಟಿ ಚಕ್ರವನ್ನ ತಿರುಗಿಸ್ತಾ ಇರಿ. ಯಾವುದೇ ವಿಕರ್ಮಗಳನ್ನ ಮಾಡಬೇಡಿ. ಯಾವ ಗುಣಗಳು ಈ ದೇವಿ ದೇವತೆಗಳಿವೆಯೋ ಅಂತಹ ಗುಣಗಳನ್ನ ಧಾರಣೆ ಮಾಡಿ. ತಂದೆ ಏನು ಕಷ್ಟ ಕೊಡೋದಿಲ್ಲ. ಕೆಲವೊಂದು ಮನೆಯಲ್ಲಿಯೂ ಪ್ರೇತಾತ್ಮಗಳಿರುತ್ತವೆ, ಅವು ಬೆಂಕಿ ಹಚ್ಚಿಬಿಡುತ್ತೆ, ನಷ್ಟಗೊಳಿಸುತ್ತೆ. ಆದರೆ ಈ ಸಮಯದಲ್ಲಿ ಮನುಷ್ಯರೆಲ್ಲರೂ ಪ್ರೇತಾತ್ಮಗಳಾಗಿದ್ದಾರಲ್ಲವೇ? ಸ್ಥೂಲದಲ್ಲಿಯೂ ಕರ್ಮ ಭೋಗವಿರುತ್ತದೆ. ಆತ್ಮವು ಶರೀರದ ಮೂಲಕ ಒಬ್ಬರು ಇನ್ನೊಬ್ಬರಿಗೆ ದುಃಖ ಕೊಡುತ್ತಾರೆ. ಶರೀರವಿಲ್ಲದಿದ್ದರೂ ಸಹ ದುಃಖ ಕೊಡ್ತಾರೆ. ಮಕ್ಕಳು ಸಹ ನೋಡಿದ್ದೀರಿ, ಯಾವುದನ್ನ ಪ್ರೇತವೆಂದು ಹೇಳುತ್ತಾರೆಯೋ ಅದು ಶ್ವೇತ ಛಾಯೆಯ ತರಹ ಕಾಣಿಸುತ್ತೆ. ಆದರೆ ಅದರ ಬಗ್ಗೆ ಆಲೋಚಿಸಬೇಕಾಗಿಲ್ಲ. ನೀವೆಷ್ಟು ತಂದೆಯನ್ನ ನೆನಪು ಮಾಡ್ತೀರೋ ಅಷ್ಟು ಅವೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತೆ. ಇದು ಲೆಕ್ಕಾಚಾರವಾಗಿದೆ ಅಲ್ವಾ?
ಕೆಲವರಲ್ಲಿ ಕ್ರೋಧದ ಹವ್ಯಾಸ, ಇನ್ನು ಕೆಲವರಲ್ಲಿ ದುಃಖ ಕೊಡುವ ಹವ್ಯಾಸ, ಮತ್ತೆ ಕೆಲವರಲ್ಲಿ ನಷ್ಟ ಮಾಡುವ ಹವ್ಯಾಸವಿರುತ್ತದೆ. ಯಾರಲ್ಲಿಯಾದರೂ ವಿಕಾರದ ಹವ್ಯಾಸವಿದ್ದರೆ ವಿಕಾರವು ಸಿಗದೇ ಇರುವ ಕಾರಣ ಕ್ರೋಧದಲ್ಲಿ ಬಂದು ಬಹಳ ಒಡೆದು ಒಡೆಯುತ್ತಾರೆ. ಈ ಪ್ರಪಂಚವು ಹೀಗಿದೆ. ಆದ್ದರಿಂದ ತಂದೆಯು ಬಂದು ಧೈರ್ಯವನ್ನು ಕೊಡುತ್ತಾರೆ. ಏ ಆತ್ಮಗಳೇ, ಮಕ್ಕಳೇ, ಧೈರ್ಯವನ್ನು ತಾಳಿ, ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿ. ಉದ್ಯೋಗ ವ್ಯವಹಾರಗಳನ್ನು ಮಾಡಬೇಡಿ ಎಂದು ಹೇಳುವುದಿಲ್ಲ. ಹೇಗೆ ಸೈನಿಕರಿಗೂ ಸಹ ಯುದ್ಧದಲ್ಲಿ ಹೋಗಲೇಬೇಕಾಗುತ್ತದೆ ಅಂದಾಗ ಅವರಿಗೂ ಶಿವತಂದೆಯ ನೆನಪಿನಲ್ಲಿರಿ ಎಂದು ತಿಳಿಸಲಾಗುತ್ತದೆ ಅಂತೆ. ತಮ್ಮ ಗೀತೆಯ ಶಬ್ದಗಳನ್ನು ತೆಗೆದುಕೊಂಡು ನಾವು ಯುದ್ಧದ ಮೈದಾನದಲ್ಲಿ ಸತ್ತರೆ ನಾವು ಸ್ವರ್ಗಕ್ಕೆ ಹೋಗುತ್ತೇವೆಂದು ತಿಳಿಯುತ್ತಾರೆ. ಆದ್ದರಿಂದಲೇ ಖುಷಿಯಿಂದ ಯುದ್ಧಕ್ಕೆ ಹೋಗುತ್ತಾರೆ. ಆದರೆ ಆ ಮಾತಿಲ್ಲ. ಈಗ ತಂದೆ ತಿಳಿಸ್ತಾರೆ, ಸ್ವರ್ಗದಲ್ಲಿ ಹೋಗುತ್ತೀರೆಂದಾಗ ಕೇವಲ ಶಿವತಂದೆಯನ್ನ ನೆನಪನ್ನ ಮಾಡಿ. ನೆನಪಂತೂ ಒಬ್ಬ ಶಿವತಂದೆಯನ್ನೇ ಮಾಡಬೇಕು ಹಾಗೂ ಸ್ವರ್ಗದಲ್ಲಿ ಅವಶ್ಯವಾಗಿ ಹೋಗಬೇಕು ಅಂತ ಬಾಬೂರು ತಿಳಿಸ್ತಾರೆ ತಮ್ಮ. ಯಾವುದು ನಿನ್ನ ಭಾಗ್ಯದಲ್ಲಿದೆಯೋ ಅದು ನಿನಗೆ ಸಿಕ್ಕೇ ತೀರುತ್ತಂತೆ. ಯಾವುದು ನನ್ನದಲ್ಲ ಅದು ನೀ ಎಷ್ಟೇ ಪ್ರಯತ್ನಿಸಿದರೂ ಸಿಗಲಾರದು. ಚಿಂತೆ ಬಿಡು, ಜೀವನದಲ್ಲಿ ಬರುವುದೆಲ್ಲವೂ ಬಂದಂತೆ ಸ್ವೀಕರಿಸಬೇಕಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನಾಟಕವು ಯಾವಾಗ ಪ್ರಾರಂಭವಾಯಿತು, ಯಾವಾಗ ಮುಕ್ತವಾಗುತ್ತೆ ಎಂಬುದನ್ನು ಹೇಳಲು ಸಾಧ್ಯವಿಲ್ಲ.
ಇದಂತೂ ಆತ್ಮದಲ್ಲಿ ಪಾತ್ರ ತುಂಬಲ್ಪಟ್ಟಿದೆ. ಆತ್ಮದಲ್ಲಿರುವ ಸಂಸ್ಕಾರವು ಎಂದೂ ಸವೆಯೋದಿಲ್ಲ. ಆತ್ಮ ಅವಿನಾಶಿಯಾಗಿದೆ ಎಂದರೆ ಅದರಲ್ಲಿರುವ ಪಾತ್ರವೂ ಅವಿನಾಶಿಯಾಗಿದೆ, ನಾಟಕವೂ ಅವಿನಾಶಿಯಾಗಿದೆ ಎಂದು ಹೇಳಲಾಗುತ್ತೆ. ಯಾವ ತಂದೆಯು ಪುನರ್ಜನ್ಮದಲ್ಲಿ ಬರುವುದಿಲ್ಲವೋ ಅವರೇ ಬಂದು ಎಲ್ಲ ರಹಸ್ಯವನ್ನ ತಿಳಿಸ್ತಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ಯಾರೂ ತಿಳಿಯಲು ಸಾಧ್ಯವಿಲ್ಲ. ತಂದೆಯ ಕರ್ತವ್ಯವನ್ನಾಗಲಿ ಆತ್ಮವನ್ನಾಗಲಿ ಏನನ್ನು ತಿಳಿದುಕೊಂಡಿಲ್ಲ. ಈ ಸೃಷ್ಟಿ ಚಕ್ರವು ತಿರುಗುತ್ತಲೇ ಇರುತ್ತೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಯಾವಾಗ ಎಲ್ಲ ಮನುಷ್ಯಾತ್ಮರು ಉತ್ತಮ ಪುರುಷರಾಗಿ ಬಿಡ್ತಾರೆ. ಶಾಂತಿಧಾಮದಲ್ಲಿಯೂ ಎಲ್ಲ ಆತ್ಮರು ಪವಿತ್ರ ಉತ್ತಮರಾಗಿ ಬಿಡ್ತಾರೆ. ಶಾಂತಿಧಾಮವು ಪಾವನವಾಗಿದೆ ಅಲ್ವೇ? ಹೊಸ ಪ್ರಪಂಚವು ಪವಿತ್ರವಾಗಿರುತ್ತೆ. ಇದಂತೂ ನಮಗೆ ಗೊತ್ತಿದೆ. ಪ್ರತಿಯೊಬ್ಬರಿಗೂ ಪಾತ್ರ ಸಿಕ್ಕಿದೆ. ಅದು ನಮ್ಮ ಮನೆಯಾಗಿದೆ. ಅಲ್ಲಿ ಶಾಂತಿಯಲ್ಲಿರುತ್ತೇವೆ. ಆದರೆ ಇಲ್ಲಂತೂ ಪಾತ್ರವನ್ನು ಅಭಿನಯಿಸಲೇಬೇಕು.
ಯಾರಿಗೆ ನಿಶ್ಚಯ ಬುದ್ಧಿ ಇದೆ ಅವರಂತೂ ವಿಜಯಿಗಳಾಗಿ ಬಿಡ್ತಾರೆ. ರಾವಣನ ಮೇಲೆ ವಿಜಯ ಪಡೆದು ರಾಮರಾಜ್ಯದಲ್ಲಿ ಬರ್ತೀವಿ. ತಂದೆ ತಿಳಿಸ್ತಾರೆ, ಅಮೃತವನ್ನ ಬಿಟ್ಟು ವಿಷವನ್ನೇಕೆ ಕುಡಿಯುತ್ತೀರೆಂದು ಆಡುತ್ತಾರೆ. ಅಮೃತ ಹೆಸರನ್ನು ಕೇಳಿದಾಗ ಗೋಮುಖದಿಂದ ಅಮೃತವು ಬರುತ್ತದೆ ಎಂದು ಹೇಳುತ್ತಾರೆ. ಆದರೆ ಗಂಗಾಜಲವನ್ನು ಅಮೃತವೆಂದು ಹೇಳಲಾಗುತ್ತದೆಯೇ? ಇದು ಜ್ಞಾನದ ಅಮೃತವಾಗಿದೆ. ಸ್ತ್ರೀಯು ಪತಿಯ ಪಾದವನ್ನು ತೊಳೆದು ಕುಡಿಯುತ್ತಾಳೆ ಅಂತಂತೆ ತಮ್ಮ, ಅದನ್ನು ಅಮೃತ ಅಂತ ಹೇಳ್ತಾರೆ. ಆದರೆ ಅಮೃತವಾಗಿದ್ದರೆ ವಜ್ರ ಸಮಾನ ಆಗಬೇಕು. ಈಗಂತೂ ತಂದೆ ಜ್ಞಾನವನ್ನ ತಿಳಿಸ್ತಾರೆ ತಮ್ಮ. ಇದರಿಂದಲೇ ನಾವು ವಜ್ರ ಸಮಾನರಾಗ್ತೀವಿ. ನೀರಿನ ಹೆಸರನ್ನು ಎಷ್ಟು ಪ್ರಸಿದ್ಧಗೊಳಿಸಿದ್ದಾರೆ. ತಾವು ಜ್ಞಾನಾಮೃತವನ್ನು ಕುಡಿಸುತ್ತೀರಿ, ಅವರು ನೀರನ್ನು ಕುಡಿಸುತ್ತಾರೆ. ತಾವು ಬ್ರಾಹ್ಮಣರ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಅವರು ಕೌರವ ಪಾಂಡವ ಅಂತ ಹೇಳ್ತಾರೆ. ಅವರು ಪಾಂಡವರನ್ನು ಬ್ರಾಹ್ಮಣರು ಅಂತ ತಿಳಿಯುತ್ತಾರೇನು? ಗೀತೆಯಲ್ಲಿ ಪಾಂಡವರನ್ನು ಬ್ರಾಹ್ಮಣರೆಂದು ತಿಳಿಯುವ ಶಬ್ದಗಳಿಲ್ಲ. ತಂದೆ ಹೇಳ್ತಾರೆ ತಮ್ಮ, ಎಲ್ಲ ಶಾಸ್ತ್ರದ ಮಾತನ್ನ ಸ್ಪಷ್ಟವಾಗಿ ಬಾಬಾ ಮಕ್ಕಳಿಗೆ ತಿಳಿಸ್ತಾ ಹೋಗ್ತಾರೆ ತಮ್ಮ. ಜೀವನದಲ್ಲಿ ಶಾಂತವಾಗಿರಲು ಎರಡು ಉಪಾಯ. ಮರೆಯಲಾಗದಂತಹ ವ್ಯಕ್ತಿಗಳನ್ನು ಕ್ಷಮಿಸಿಬಿಡಿ, ಕ್ಷಮಿಸಲಾಗದಂತಹ ವ್ಯಕ್ತಿಗಳನ್ನ ಮರೆತುಬಿಡ್ಬೇಕಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ದೇವತೆಗಳಂತಹ ಗುಣಗಳನ್ನ ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಬೇಕು. ಒಳಗೆ ಯಾವುದೇ ಭೂತದ ಸಂಸ್ಕಾರವಿದ್ದರೆ, ಕ್ರೋಧ ಮುಂತಾದ ಹವ್ಯಾಸವಿದ್ದರೆ ಅದನ್ನ ಬಿಡಬೇಕು. ವಿಕರ್ಮ ಜೀತರಾಗಬೇಕು. ಆದ್ದರಿಂದ ಈಗ ಯಾವುದೇ ವಿಕರ್ಮವಾಗಬಾರ್ದು. ವಜ್ರ ಸಮಾನ ಶ್ರೇಷ್ಠರಾಗಲು ಜ್ಞಾನಾಮೃತವನ್ನ ಕುಡಿಯಬೇಕು ಹಾಗೂ ಕುಡಿಸ್ಬೇಕು. ಕಾಮ ವಿಕಾರದ ಮೇಲೆ ಸಂಪೂರ್ಣ ಜಯಗಳಿಸ್ಬೇಕು. ಸ್ವಯಂವನ್ನು ಸತೋಪ್ರಧಾನವನ್ನಾಗಿ ಮಾಡಿಕೊಳ್ಬೇಕು. ನೆನಪಿನ ಬಲದಿಂದ ಎಲ್ಲ ಹಳೆಯ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಳ್ಬೇಕು.
ಲೇ ತಮ್ಮ, ವರದಾನದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಬುದ್ಧಿಯನ್ನ ನನ್ನತನವೆಂಬ ಸುಳಿಯಿಂದ ಹೊರಬಂದು ಸಮಸ್ಯೆಗಳಿಂದ ಮುಕ್ತರಾಗಿರುವಂತಹ ಭಿನ್ನ ಟ್ರಸ್ಟಿ ಭವ. ಯಾವಾಗ ಬುದ್ಧಿಯಲ್ಲಿ ಏನಾದರೂ ಜಂಜಾಟ ಇರುತ್ತೆ ಅಂದರೆ ತಿಳಿಯಿರಿ, ಖಂಡಿತವಾಗಿ ಯಾವುದಾದರೂ ಒಂದು ನನ್ನತನವಿದೆ. ಎಲ್ಲಿ ನನ್ನದು ಅಂತ ಬರುತ್ತೆ ಅಲ್ಲಿ ಬುದ್ಧಿಯು ಸುಳಿಯಲ್ಲಿ ಸಿಲುಕುತ್ತೆ. ಗೃಹಸ್ಥಿಯಾಗಿ ಯೋಚಿಸುವುದರಿಂದ ಅವ್ಯವಸ್ಥೆಯಾಗುವುದು. ಆ ಕಾರಣ ಪೂರ್ತಿ ಭಿನ್ನ ಮತ್ತು ಟ್ರಸ್ಟಿ ಆಗಬೇಕು. ಈ ನನ್ನತನ, ನನ್ನ ಹೆಸರು ಕೆಡುತ್ತೆ, ನನ್ನ ನಿಂದನೆ ಆಗತ್ತೆ, ಈ ರೀತಿ ಯೋಚಿಸುವುದೇ ಸಮಸ್ಯೆ. ನಂತರ ಎಷ್ಟು ಸರಿಪಡಿಸಲು ಪ್ರಯತ್ನ ಪಡುವಿರೋ ಅಷ್ಟು ಸಮಸ್ಯೆ ತೀವ್ರವಾಗುತ್ತಾ ಹೋಗುತ್ತೆ. ಆ ಕಾರಣ ಟ್ರಸ್ಟಿಯಾಗಿ ತಮ್ಮ ಸಮಸ್ಯೆಗಳಿಂದ ಮುಕ್ತರಾಗಬೇಕಂತೆ. ಭಗವಂತನ ಮಕ್ಕಳು ಎಂದು ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ಬಾರ್ದು. ದೊಡ್ಡ ತಂದೆಯ ಮಕ್ಕಳಾಗಿದ್ದೀವಿ, ಆ ಕಾರಣ ಸಣ್ಣ ಹೃದಯದವರಾಗಬಾರ್ದು ಮತ್ತು ಸಣ್ಣ ಮಾತುಗಳಲ್ಲಿ ಗಾಬರಿ ಆಗಬಾರ್ದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.